ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೆ ನೀವು ಅಂದುಕೊಂಡಂಥ ಎಲ್ಲ ನಿಮ್ಮ ಕನಸುಗಳು ನನಸಾಗಲಿ. ಆ್ಯಕ್ಚುಲಿ ನಾವು ನೈಟ್ ಕೇಕ್ ಕಟ್ ಮಾಡಿರಲಿಲ್ಲ. ನಾವು ಮೈಸೂರಿಗೆ ಹೋಗಿದ್ವಿ ಆ್ಯನಿವರ್ಸರಿ ದಿನ. ವಾಪಸ್ ಬಂದಿದ್ದು ತರ್ಟಿ ಫಸ್ಟ್ ಆಗಿತ್ತು. ಅವತ್ತಿನ ತುಂಬಾ ಟಯರ್ಡ್ ಆಗಿತ್ತು, ಮೂಡ್ ಕೂಡ ಇರಲಿಲ್ಲ ಕೇಕ್ ಕಟ್ ಮಾಡೋಷ್ಟು. ತುಂಬ ಸುಸ್ತಾಗಿರೋದ್ರಿಂದನೇ ಬೇಗ ಮಲ್ಕೊಂಡ್ಬಿಟ್ವಿ. ಸೊ ಬೆಳಗ್ಗೆ ಎದ್ದು ನಾನು ನನ್ನ ಈ ವರ್ಷದ ಮೊದಲನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಆಚೆಗಡೆ ಗಿಡಕ್ಕೆಲ್ಲ ನೀರು ಹಾಕಿ ರಂಗೋಲಿ ಬಿಡೋದ್ರ ಮೂಲಕ ನನ್ನ ಈ ವರ್ಷನ ನಾನು ಸ್ಟಾರ್ಟ್ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೆ ಮುಗೀತು ಅಂತಲೇ ಗೊತ್ತಾಗಿಲ್ಲ. ನನಗಂತೂ ಚಿಟಿಕೆ ಹೊಡೆಯೋಷ್ಟರಲ್ಲಿ ಈ ವರ್ಷ ಮುಗಿದೋಯ್ತು ಅಂತಲೇ ಅನಿಸ್ತಾ ಇದೆ. ಈ ಹೋಲ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೂರ್ತಿ ನಾನು ನನ್ನ ಮಗಳ ಜೊತೆನೇ ಎಂಜಾಯ್ ಮಾಡಿಕೊಂಡು ನನ್ನ ಈ ಲೈಫ್ನ ಕಳೆದಿದ್ದೀನಿ. ಹಾಗೆಯೇ ಖುಷಿ ಖುಷಿಯಾಗಿ ಈ ಎರಡು ಸಾವಿರದ ಇಪ್ಪತ್ತೈದು ಕೂಡ ನನ್ನ ಬಾಳಲ್ಲಿ ತುಂಬಾ ಒಳ್ಳೆಯ ಮೆಮೊರೀಸ್ ಹಾಗೆ ಒಳ್ಳೆಯ ಒಂದು ಗುಡ್ ವೈಬ್ಸ್ ಇರಲಿ ಅಂತ ನಾನು ಭಾವಿಸ್ತೀನಿ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಒಂದಷ್ಟು ಪ್ಲ್ಯಾನ್ಗಳನ್ನ ನಾನು ಮಾಡ್ಕೊಂಡಿಟ್ಟಿದ್ದೀನಿ. ಸೊ ಆ ಪ್ಲ್ಯಾನ್ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಳಗ್ಗೆ ಎದ್ದು ಆಲ್ಮೋಸ್ಟಾಗಿ ಎಲ್ಲ ಹೆಣ್ಮಕ್ಳು ಡೇ ಸ್ಟಾರ್ಟ್ ಆಗೋದೇ ರಂಗೋಲಿಯಿಂದ. ಸೊ ಮೈಂಡ್ ಫ್ರೆಶ್ ಆಗುತ್ತೆ ನನಗೊಂದು ರಂಗೋಲಿ ಬಿಡೋದ್ರಿಂದ. ಸೊ ರಂಗೋಲಿ ಬಿಡೋದ್ರ ಮೂಲಕ ಒಂದು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇತ್ತೀಚೆಗಂತೂ ಕಾಫಿ ಟೀ ಇಲ್ಲದೇ ನನ್ನ ಬೆಳಗಿನ ಒಂದು ರೂಟೀನ್ ಸ್ಟಾರ್ಟ್ ಆಗ್ತಾನೇ ಇಲ್ಲ. ನನ್ನ ಈ ವರ್ಷದ ರೆಸೊಲ್ಯೂಷನಲ್ಲಿ ಫಸ್ಟ್ ಲಿಸ್ಟ್ ಇದನ್ನೇ ಹಾಕಿದ್ದೀನಿ. ಆಲ್ಮೋಸ್ಟ್ ಅಂದರೆ ಅಟ್ಲೀಸ್ಟ್ ಆದ್ರೂ ನಾನು ಕಾಫಿ ಟೀನ ಅವಾಯ್ಡ್ ಮಾಡಬೇಕು ಬೆಳಗ್ಗೆ ಅಂತ. ಫಸ್ಟ್ ಡೇನೇ ಕುಡಿದ್ಬಿಟ್ಟೆ. ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೆ ಟೀನ, ಏನೇ ಆಗಲಿ ಅದು ಸಡನ್ನಾಗೂ ಕೂಡ ಒಂದೇ ಸತಿ ಬಿಡೋಕ್ಕಾಗಲ್ಲ ಅಲ್ವಾ. ಸೊ ಅದರಿಂದ ಟೀ ಕುಡಿದು ಹಾಗೆ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ, ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮತ್ತು ಟಿಫನ್ ಎರಡೂ ಕೂಡ ಒಟ್ಟಿಗೆ ಮಾಡಿಬಿಟ್ಟು ನಾನು ಬೆಳಗ್ಗೆ ಬೇಗನೆ ಮುಗಿಸ್ಕೊಂಡು ಆಚೆ ಹೋಗೋದಿತ್ತು, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಆ್ಯಕ್ಚುಲಿ ನನ್ನ ಮಗಳ ಬರ್ಡೇ ದಿನವೇ ನಾವು ಕೇಸರಿ ಬಾತ್ ಪ್ರಸಾದವಾಗಿ ಅಲ್ಲಿ ದೇವಸ್ಥಾನದಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ, ಅಲ್ಲಿ ಹೋಗಿ ಹಂಚಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅವಳ ಬರ್ಡೇ ದಿನ ಅಂದರೆ ಅವ್ಳಿಗೆ ತುಂಬಾ ಹುಷಾರಿರಲಿಲ್ಲ, ಜ್ವರ ಇತ್ತು. ಮನೇಲೂ ಕೂಡ ಅಷ್ಟೊಂದು ಮೂಡ್ ಸರಿ ಇರಲಿಲ್ಲ ಅವ್ಳಿಗೆ ಹುಷಾರಿಲ್ದಿರೋದ್ರಿಂದ. ಸೊ ಇವತ್ತು ಹೊಸ ವರ್ಷ ಅಂತ ಒಂದು ಇದಿಟ್ಕೊಂಡು ಪ್ರಸಾದ ಹಂಚ್ಬಿಟ್ಟು ಬರೋಣ ಅವಳ ಕೈಯಿಂದನೇ ಅಂತ ಹೇಳಿ. ಸೊ ಬೆಳಗ್ಗೆ ಬೇಗನೆ ಎದ್ದು ಅಡುಗೆನೆಲ್ಲ ರೆಡಿ ಮಾಡಿಕೊಂಡೆ. ಅಡುಗೆ ಒಂದು ಮುಗ್ದೋಗ್ಬಿಟ್ರೆ ಆಮೇಲೆ ಸ್ನಾನ ಮಾಡಿ ಬಂದ್ಬಿಟ್ಟು ಪ್ರಸಾದನ ಮಾಡಬೇಕಲ್ವಾ. ಸೊ ಅದರಿಂದ ಫಸ್ಟು ದಾಲ್ ಮಾಡಿಕೊಂಡೆ, ಬೇಳೆ ಸಾರು, ಹಾಗೆ ಕೋಸಂಬರಿ ಕೂಡ ಮಾಡಿಟ್ಕೊಂಡಿದ್ದೆ. ಅದೊಂದು ಕೆಲಸ ಆದ ತಕ್ಷಣ ನನಗೆ ಫ್ರೀ ಆಗ್ತೀನಿ. ಮನೆ ಬೇರೆ ಕೆಲಸ ಎಲ್ಲ ಅತ್ತೆ ಎಲ್ಲ ಮಾಡ್ತಾರೆ, ಕಸ ಗುಡಿಸೋದಾಗಿರ್ಬೋದು, ನೆಲ ಒರೆಸೋದು, ಪೂಜೆ ಮಾಡೋದೆಲ್ಲ ಅತ್ತೆ ಮಾಡ್ತಾರೆ ಅಂದ್ಬಿಟ್ಟು ಅಡುಗೆ ಕೆಲಸಕ್ಕೆ ನಾನು ಬಂದುಬಿಟ್ಟೆ. ದಾಲ್ ಮಾಡಿಕೊಂಡೆ, ಹಾಗೆ ಕೋಸಂಬರಿ ಮಾಡಿಕೊಂಡು ಅಡುಗೆನ ಫಿನಿಷ್ ಮಾಡಿಕೊಂಡೆ. ಇಲ್ಲಿ ನಾನು ಎರಡು ಟೈಪ್ ಥರ ಕೋಸಂಬರಿ ಮಾಡ್ಕೊಂಡಿದ್ದೀನಿ. ಒಂದು ಮೆಂತ್ಯ ಸೊಪ್ಪಿಂದು, ಹಾಗೆ ಇನ್ನೊಂದು ಹೆಸರು ಕಾಳ್ದು. ಏನಿಲ್ಲ, ಮೆಂತ್ಯ ಸೊಪ್ಪಿಗೆ ಸ್ವಲ್ಪ ಮೆಂತ್ಯ ಸೊಪ್ಪಿಗೆ ಸ್ವಲ್ಪ ಕಾಯಿ ತುರಿ ಹಾಗೆ ಒಂಚೂರು ಉಪ್ಪು ಹಾಕಿದ್ರೆ ಮೆಂತ್ಯ ಸೊಪ್ಪಿನ ಕೋಸಂಬರಿ ರೆಡಿ ಆಗುತ್ತೆ. ಹೆಸರು ಕಾಳನ್ನ ನಾನು ನೈಟೇ ನೆನೆಸಿಟ್ಟಿದ್ದೆ ಒಂದು ಕಪ್ಪಷ್ಟು. ಬೆಳಗ್ಗೆ ಎದ್ದು ಅದನ್ನು ನೀರು ತೆಗೆದ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಒಂದು ಈರುಳ್ಳಿ, ಹಾಗೆ ಅದಕ್ಕೂ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಉಪ್ಪು ಹಾಕಿದ್ರೆ ಹೆಸರು ಕಾಳಿನ ಕೋಸಂಬರಿ ಕೂಡ ರೆಡಿ ಆಯಿತು. ಎರಡೂ ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗೂ ಕೂಡ ಇರುತ್ತೆ. ಬೇಡ ಅನ್ನೋರು ಯಾರೂ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ ಹೆಸರು ಕಾಳ್ದು ಮಾತ್ರ ಕೋಸಂಬರಿ. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ರೆಸಿಪಿ ಅಲ್ವಾ, ಹಾಗೆ ಬೇಗ ಕೂಡ ಆಗುತ್ತೆ. ಸೊ ಅದರಿಂದ ಇದೆರಡು ಕೋಸಂಬರಿನ ಮಾಡಿದೆ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ದಾಲ್ಗೆ ಅಂತ ಹೇಳಿ. ಉಪ್ಪನ್ನ ನಾನಿಲ್ಲಿ ಆ್ಯಡ್ ಮಾಡಿಲ್ಲ ಆ್ಯಕ್ಚುಲಿ, ಆಮೇಲೆ ಊಟ ಮಾಡ್ಕೊಳ್ಬೇಕಾದ್ರೆ ಉಪ್ಪನ್ನ ಹಾಕೋಣ ಅಂತ ಸುಮ್ಮನೆ ಅದೇ. ಇವಾಗಲೇ ಹಾಕಿದ್ರೆ ನೀರು ಬಿಡೋ ಚಾನ್ಸಸ್ ಇರುತ್ತೆ. ಅಡುಗೆ ಎಲ್ಲ ಆದ ತಕ್ಷಣ ಒಂದ್ಸತಿ ನಾನು ಕಿಚನ್ನ ಕ್ಲೀನ್ ಮಾಡಿಬಿಡ್ತೀನಿ. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಪ್ರಸಾದ ಮಾಡಬೇಕಲ್ವ, ಸ್ನಾನ ಮಾಡಿಕೊಂಡು ಬಂದೆ. ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ದಿದ್ಲು. ಪ್ರಸಾದ ಮಾಡ್ತಾ ಹಾಗೆ ಅವಳನ್ನೂ ಅಲ್ಲೇ ಕೂರಿಸ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ನಾನು ಪ್ರಸಾದನ ಸ್ಟಾರ್ಟ್ ಮಾಡ್ತಾಯಿದ್ದೆ ಮಾಡೋದನ್ನು. ಇಲ್ಲಾಂದರೆ ಅವಳು ಏನು ಮಾಡೋಕ್ಕೂ ಬಿಡಲ್ಲ. ಆ್ಯಕ್ಚುಲಿ ನಾನು ಅವಳು ಹೇಳೋದಕ್ಕಿಂತ ಮುಂಚೆನೇ ನಾನು ಅಡುಗೆ ಟಿಫನ್ ಆದರೆ ನನಗೆ ಎಷ್ಟೋ ಸಮಾಧಾನ, ಎಷ್ಟೋ ಖುಷಿ ಆಗುತ್ತೆ, ಏನೋ ಸಾಧಿಸಿದ್ದೀನಿ ಅನ್ನೋ ಅಷ್ಟು. ಅವಳು ಎದ್ದರೆ ಅಂತೂ ಒಂದು ಕೆಲಸನೂ ಮಾಡೋಕ್ಕೆ ಬಿಡಲ್ಲ ನನಗೆ. ಸೊ ಹೀಗೇ ಅವಳಿಗೆ ಪಕ್ಕದಲ್ಲಿ ಇದು ಕೂರಿಸ್ಬಿಟ್ಟು ಅವಳ ಕೈಯಲ್ಲಿ ಏನಾದರೂ ಒಂದು ಸ್ಪೂನು ಏನಾದರೂ ಅವ್ಳಿಗೆ ಆಟ ಆಡೋಕೆ ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಅಲ್ಲಿ ಕೆಲಸ ಮಾಡ್ತಾಯಿರ್ತೀನಿ. ಒಂದು ಕಡೆ ಅವಳ ಕಣ್ಣು ಆ ಕಡೆಯೂ ಇಟ್ಟಿರಬೇಕು, ಏನಾದರೂ ಮುಟ್ಬಿಡ್ತಾಳೆ ಬಿಸಿ ಇರೋದು. ಸೊ ಅವಳನ್ನ ನೋಡ್ಕೊಂಡು ಅವಳನ್ನ ಮಾತಾಡಿಸ್ಕೊಂಡು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೆ. ಅವ್ಳಿಗೆ ಅದೇ ಹೇಳ್ತಾ ಇದ್ದೆ, ನಿನ್ನ ಬರ್ಡೇ ದಿನ ಪ್ರಸಾದ ಹಂಚಬೇಕು ಅಂದ್ಕೊಂಡಿದ್ವಿ, ಆಗಿಲ್ಲ, ಇವತ್ತು ಹೋಗಿ ಹಂಚೋಣ ಓಕೆನಾ ಅಂತ. ಅವಳು ಕೂಡ ಸಪೋರ್ಟ್ ಮಾಡೋ ಥರ ನನಗೆ ಒಂದೊಂದೇ ತೆಗೆದುಕೊಡೋದು, ಇಡೋದು ಎಲ್ಲ ಕೆಲಸನೂ ಮಾಡ್ತಾಯಿದ್ಲು. ಏನೋ ಒಂಥರ ಖುಷಿ ಆಗ್ತಾಯಿತ್ತು ಮಗಳ ಜೊತೆನೇ ಮಾತಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಾ ಇರೋದನ್ನು. ನಾನು ಅಡುಗೆ ಮಾಡಬೇಕಾದ್ರೆ ನನ್ನ ಜೊತೆ ಅಲ್ಲಿ ಕುತ್ಕೊಂಡು ಅವಳಿಗೆ ಅಡುಗೆ ಮಾಡೋದನ್ನು ನೋಡೋದು, ನನಗೆ ಹೆಲ್ಪ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಒಂದು ಕಡೆ ರವೆ ಹುರಿಯೋಕ್ಕಿಟ್ಟಿದ್ದೆ. ರವೆ ಹುರಿತಾ ಹಾಗೆಯೇ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ತೆಗೆದಿಟ್ಟೆ. ನನಗನ್ಸಿದ್ದು ಆ್ಯಕ್ಚುಲಿ ಒಂದೊಂದು ಸತಿ ಡ್ರೈ ಫ್ರೂಟ್ಸ್ನ ನಾವು ಆಲ್ಮೋಸ್ಟಾಗಿ ನೈಟ್ ಸೋಕ್ ಮಾಡಿಬಿಟ್ಟು ನೆನೆಸ್ಬಿಟ್ಟು ಬೆಳಗ್ಗೆ ತಿಂತೀವಿ. ಪಾಯಸಕ್ಕೆಲ್ಲ ಹಾಗೆ ನಾರ್ಮಲಾಗಿ ಹಾಕಿ ಹುರಿದ್ಬಿಟ್ಟು ಹಾಕ್ತಾಯಿದ್ದೆ. ಇವತ್ತು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ, ತುಂಬ ಮಾಡ್ತಾಯಿದ್ದೀನಿ ಅಲ್ವಾ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನನ್ನ ಹತ್ರ ಆಲ್ಮೋಸ್ಟಾಗಿ ಕಿಚನ್ ಟೂಲ್ಸ್ ಅಂದರೆ ಎಲ್ಲನೂ ಇದೆ. ಡ್ರೈ ಫ್ರೂಟ್ಸ್ ಕಟ್ಟರ್ ಒಂದು ನಾನು ಈ ವಿಡಿಯೋ ನೋಡ್ತಾ ಇರಬೇಕಾದ್ರೂ ಅನಿಸ್ತದೆ ನನಗೆ dry fruits cutter first order ಮಾಡಬೇಕು ಅಂತ ಹೇಳಿ. ತುಂಬಾ ಕಷ್ಟಪಟ್ಟು ನನ್ನ ಚಾಕುವಿಂದ ಕಟ್ ಮಾಡ್ಕೊತ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿದೆ. ಆದಷ್ಟು ಬೇಗ ಒಂದು ಡ್ರೈ ಫ್ರೂಟ್ಸ್ ಕಟ್ಟರ್ನ ತೊಗೊಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ಟಾಗುತ್ತೆ, ಹಾಗೆ ಅದು ತಿನ್ನಾಗಿ ಸ್ವಲ್ಪ ಶೇಪಾಗಿ ಕೂಡ ಕಟ್ಟಾಗುತ್ತೆ ಡ್ರೈ ಫ್ರೂಟ್ಸ್ ಚಾಪರಲ್ಲಿ. ನಾನು ಫೀಲ್ ಆಯ್ತು ನನಗೆ, ಯಾಕಂದರೆ ನಾನು ಚಾಕುಲಿ ಕಟ್ ಮಾಡಬೇಕಾದ್ರೆ ಚಿಕ್ಕದಾಗಿ ಗಾಯ ಕೂಡ ಆಯಿತು. ಒಂದು ಕಡೆ ಫೀಲ್ ಕೂಡ ಆಯಿತು, ಅಯ್ಯೋ ಹೊಸ ವರ್ಷದ ದಿನಾನೇ ಗಾಯ ಮಾಡ್ಕೊಳಲ್ಲ ಅಂತ ಹೇಳಿ. ಸೊ ಅದಕ್ಕಾಗಿ ನಾನು ಫಸ್ಟು ಒಂದು ಆರ್ಡ್ರ್ ಮಾಡಿ ತರಿಸ್ಬೇಕು ಡ್ರೈ ಫ್ರೂಟ್ ಚಾಪರು. ಚಿಕ್ಕ ಚಿಕ್ಕದಾಗಿ ಚಾಕುವಿಂದೆಲ್ಲ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಹಾಕಿ ಹುರ್ಕೊಂಡೆ ಡ್ರೈ ಫ್ರೂಟ್ಸ್ನ. ಹೊಸ ವರ್ಷ ಅಂದ ತಕ್ಷಣ ಏನಾದರೂ ಒಂದು ರೆಸೊಲ್ಯೂಷನ್ನ ನಾವು ತೊಗೊಂಡೇ ತೊಗೊತೀವಿ ಅಲ್ಲ, ಹಾಗೆ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೂ ಕೂಡ ಒಂದು ರೆಸೊಲ್ಯೂಷನ್ನ ತೊಗೊಂಡಿದ್ದೆ, ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ, ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತ ಒಂದು ರೆಸೊಲ್ಯೂಷನ್ ತೊಗೊಂಡಿದ್ದೆ. ಸೊ ಅದೇ ರೀತಿಯಾಗಿ ಅನ್ ಎಷ್ಟು ಆಗಬೇಕು ಅಲ್ಲ ಅಷ್ಟು ಆಗೋಕ್ಕಾಗಿಲ್ಲ ಅಂದ್ರೂ ವೆಯ್ಟ್ ಲಾಸ್ ಆಗಿದ್ದೀನಿ. ಈ ರೀ ಈ ವರ್ಷ ಕೂಡ ನಾನು ಅದನ್ನೇ ಒಂದು ಫಾಲೋ ಮಾಡಿಕೊಂಡು ಇನ್ನೂ ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಮತ್ತು ಹೆಲ್ದಿಯ ಲೈಫ್ನ ಮೂವ್ ಮಾಡಬೇಕು ಅಷ್ಟೇ, ಮತ್ತೇನು ಹೆಲ್ ರೆಸೊಲ್ಯೂಷನ್ ಅಂತ ಏನಿಲ್ಲ. ಏನು ಫ್ಲೋ ನಮ್ಮ ಲೈಫಲ್ಲಿ ಹೇಗೆ ನಡೀತಾ ಇರುತ್ತೆ ಅಂದರೆ ನಾಳೆ ಏನಾಗುತ್ತೆ ಅಂತ ನಮಗೇನು ಗೊತ್ತಾಗಲ್ಲ ಅಲ್ಲ. ಸೊ ಅದರಿಂದ ಏನು ಬರುತ್ತೆ ಅದನ್ನು ನಿಭಾಯಿಸ್ಕೊಂಡು ಶಾಂತವಾಗಿ ಪೇಷನ್ಸಿಂದ ಕಾಮಾಗಿ ನನ್ನ ಲೈಫ್ನ ನಾನು ನಿಭಾಯಿಸ್ಕೊಂಡು ಹೋಗಬೇಕು ಅಷ್ಟೇ. ಹಾಗೆ ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದು ಅವ್ಳಿಗೂ ಕೂಡ ಡ್ರೆಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದ್ವಿ. ನಮ್ಮ ಮನೆಯವರು ಡ್ರಾಪ್ ಮಾಡ್ತೀನಿ ದೇವಸ್ಥಾನಕ್ಕೆ ಅಂತ ಹೇಳಿದರು. ಸೊ ರೆಡಿಯಾಗಿ ಕೂತ್ಕೊಂಡ್ವಿ. ನಾನೇನಾದರೂ vlog ಮಾಡಬೇಕಾದ್ರೆ ಫೋನ್ ಹಿಡ್ಕೊಂಡ್ರೆ ಸಾಕು, ಅವಳು ಸ್ಟಾರ್ಟ್ ಆಗಿಬಿಡ್ತಾಳೆ. ಅವಳು ಹಿಡ್ಕೊಂಡ್ಬಿಟ್ಟು ಅವಳು vlog ಮಾಡೋಕ್ಕೆ ಕೊಡೋದೇ ಇಲ್ಲ ಅವಳು ನನ್ನ ಮೊಬೈಲ್ನ. ಅದಕ್ಕೆ ಅವಳ ಮುಂದೆ ನಾನು ಮೊಬೈಲ್ ಇಟ್ಕೊಂಡು vlog ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮೊಬೈಲ್ ನೋಡಿದ ತಕ್ಷಣ ಬಂದು ಇಟ್ಕೊಂಡ್ಬಿಡ್ತಾಳೆ. ಹೀಗೇನೆ ಮಾಡೋಕ್ಕೆ ಬಿಡಲ್ಲ, ಅವಳೇ ಹಿಡ್ಕೊಬೇಕು, ಮಾತಾಡಬೇಕು. ಇವಾಗಂತೂ ಮೊಬೈಲ್ ಇಟ್ಕೊಂಡು ಕಾಲ್ ಮಾಡಿ ಎಲ್ಲರಿಗೂ ಮಾತಾಡೋದನ್ನು ಕಲ್ತ್ಬಿಟ್ಟಿದ್ದಾಳೆ. ನೀವೇ ನೋಡಿ ನನಗೆ ಮೊಬೈಲ್ ಕೊಡೋಕ್ಕೆ ಎಷ್ಟು ಸತಾಯಿಸ್ತಿದ್ದಾಳೆ ಅವಳು ಅಂತ ಹೇಳಿ.
ಹಾಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಆ್ಯಕ್ಚುಲಿ ಬುಧವಾರ ಆಗಿರೋದ್ರಿಂದ ಅಷ್ಟು ಜನನೂ ಕೂಡ ಇರಲಿಲ್ಲ. ಬೇಗನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಭಟ್ರು ಕೂಡ ಹೋಗಿಬಿಟ್ಟಿದ್ರು. ಗುರುವಾರ ತುಂಬ ಜನ ಇರ್ತಾರೆ ಇಲ್ಲಿ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಆ್ಯಕ್ಚುಲಿ ತುಂಬ ಕಡಿಮೆ ಜನ ಇದ್ದರು. ಹಾಗೆ ಅಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಪ್ರಸಾದ ಹಂಚ್ಬಿಟ್ಟು ಬಂದ್ವಿ ನಾನು ನನ್ನ ಮಗಳು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ಅನ್ನ, ದಾಲ್ ಹಾಗೆ ಕೋಸಂಬರಿ ಸಿಂಪಲ್ಲಾಗಿ ಊಟ ಮಾಡಿದ್ವಿ. ಸಂಜೆ ಆದರೆ ಸಾಕು ನನ್ನ ಮಗಳಿಗೆ ಅವ್ಳಿಗೆ ಹೆಂಗೆ ಟೈಮ್ ಗೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಭಜನೆ ಮಾಡಬೇಕು ಅಂತ ಹೋಗಿ ನಿಂತ್ಕೊಂಡ್ಬಿಡ್ತಾಳೆ. ಅವ್ಳು ಇವಾಗಂತೂ ನಾ ನಮ್ಮ ಅತ್ತೆಯವ್ರು ಪೂಜೆ ಮಾಡಬೇಕಾದ್ರೆ ಅವಳೇನೆ ಗಂಟೆ ಬಾರಿಸೋದು ಎಲ್ಲನೂ. ಭಜನೆ ಮಾಡಬೇಕು ಅಂತ ನಮ್ಮನ್ನು ಎಳ್ಕೊಂಡು ಹೋಗಿ ಕೂರಿಸ್ತಾಳೆ ಅವಳು, ಕುತ್ಕೊಳ್ಳಿ ಭಜನೆ ಮಾಡಿ ಅಂತ. ಹಾಗೆ ಸಂಜೆ ಆದ ತಕ್ಷಣ ಅವಳಿಗೆ ಒಂದು ರೌಂಡ್ ಹಾಗೆ ಆಟ ಆಡಿಸ್ಕೊಂಡು ಬರಬೇಕು. ಇವಾಗಂತೂ ಏನೋ ಆಟ ಆಡೋದು ಕಲ್ತ್ಬಿಟ್ಟಿದ್ದಾಳೆ, ಒಂದು ಗೇಟ್ ಹಾಕೋದು, ಒಂದು ಗೇಟ್ ತೆಗಿಯೋದು. ಅವಳಿಗೆ ಶಕ್ತಿ ಎಷ್ಟಿದೆ ಅಂತ ಹೇಳಿದ್ರೆ ನೋಡೋಕ್ಕೆ ಚೋಟ್ ಮೆಣಸಿನ್ಕಾಯಿ ಥರ ಇದ್ದಾಳೆ. ಅದೇನೋ ಅಂತಾರಲ್ಲ, ಚೋಟ್ ಮೆಣಸಿನ್ಕಾಯಿ ಇದ್ರೂ ಖಾರ ಜಾಸ್ತಿ ಅಂತ, ಹಾಗೇನೆ ಅವಳು ನೋಡಿದ್ರೆ ಬಾಯಿಗೆ ತೇಲ್ ಬೀಳ್ತಾಳೋ ಏನೋ ಅಂತ. ಆದರೆ ಶಕ್ತಿ ಮಾತ್ರ ತುಂಬಾ ಇದೆ. ಅಷ್ಟು ದೊಡ್ಡ ಗೇಟ್ನ ಹಾಕೋದು ತೆಗಿಯೋದು ಮಾಡ್ತಾ ಇದ್ಲು. ಇದಿಷ್ಟು ಆಗಿತ್ತು ನನ್ನ ಬೆಳಗಿನಿಂದ ಸಂಜೆವರೆಗೂ ನನ್ನ ದಿನಚರಿ. ವರ್ಷಗಳು ಕಳೀತಾ ಕಳೀತಾ ಹೋದ್ರೂ ನಮ್ಮ ಕೆಲಸ ಆಗಿರ್ಬೋದು, ಹೆಣ್ಮಕ್ಳದ್ದು ನಮ್ಮ ಟೈಮ್ ಟೇಬಲ್ ಅಂತೂ ಚೇಂಜೇ ಆಗಲ್ಲ ಅಂತಲೇ ಹೇಳ್ಬೋದು.
ಏನು ಮಾಡ್ತಿದ್ದೀರಾ ಮೇಡಮ್? ಹಾಂ, ಓ madam, Tanishka madam, hello madam, madam madam ಏನು ಮಾಡ್ತಾ ಇದ್ದೀರಾ? ಶುಬ್ ಶುಭ ಮಣಿ ಶುಭ.